ಕೊಡಗು ಜಿಲ್ಲೆಯಲ್ಲಿ ದಿನದಿಂದ ದಿನಕ್ಕೆ ಆನೆ ಮಾನವ ಸಂಘರ್ಷ ಹೆಚ್ಚಾಗ್ತಾ ಇದ್ದು, ಬೆಳ್ಳಂಬೆಳಗ್ಗೆ ಕಾಡಾನೆ ದಾಳಿಗೆ ವ್ಯಕ್ತಿಯೋರ್ವ ಗಂಭೀರ ಗಾಯಗೊಂಡಿರುವ ಘಟನೆ ವಿರಾಜಪೇಟೆ ತಾಲೂಕಿನ ಚೆಂಬೆಬೆಳ್ಳೂರು ಗ್ರಾಮದಲ್ಲಿ ನಡೆದಿದೆ. ಚೆಂಬೆಬೆಳ್ಳೂರು ಗ್ರಾಮದ ಚಂಬಂಡ ಜನತ್ ಕುಮಾರ್ ಎಂಬುವರೇ ಕಾಡಾನೆ ದಾಳಿಗೆ ಒಳಗಾದವರು. ಬುಧವಾರ ಮುಂಜಾನೆ ಮನೆಯ ಕೊಟ್ಟಿಗೆ ಬಳಿ ತೆರಳಿದ ಸಂದರ್ಭ ಒಂಟಿ ಸಲಗ ಏಕಾಏಕಿ ದಾಳಿ ನಡೆಸಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಗಾಯಗೊಂಡ ಜನತ್ಗೆ ವಿರಾಜಪೇಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಲಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಮಡಿಕೇರಿಯ ಜಿಲ್ಲಾಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ವಿಚಾರ ತಿಳಿತಾ ಇದ್ದಂತೆ ಆಸ್ಪತ್ರೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳಾದ ಕೆ ಶಿವರಾಮ್ ಹಾಗೂ ಸಿಬ್ಬಂದಿಗಳು ಆಗಮಿಸಿ ಜನತ್ ಅವರ ಆರೋಗ್ಯವನ್ನು ವಿಚಾರಿಸಿದರು.
ಚಮ್ಮಣ್ಣ ಜಯಂತಕುಮಾರ್ ಚೆಂಬೆಬೆಳ್ಳೂರು. ನಾನು ಬೆಳಿಗ್ಗೆ ಒಂದು ಏಳು ಗಂಟೆಗೆ ನಮ್ಮ ಮನೆ ಹತ್ರ ಕೊಟ್ಟಿಗೆ ಹೋಗಿದ್ದೆ. ಆಗ ಒಂದು ಆನೆ ಬಂದುಬಿಟ್ಟು ಅಟ್ಯಾಕ್ ಮಾಡಿದೆ, ನನ್ನ ಬೀಳಿಸ್ಬಿಟ್ಟು ಹೋಯ್ತು. ವೈದ್ಯರಿಂದ ಫ್ರ್ಯಾಕ್ಚರ್ ಆಗಿದೆ ರಿಪ್ಸ್ ಅಂತ ಇದ್ದಾರೆ. ಸಿ ಸಿ ಸ್ಕ್ಯಾನಿಗೆ ಹೋಗ್ಬೇಕಂತೆ ಮಡಿಕೇರಿಗೆ. ರಿಪೋರ್ಟ್ ಬಂದಿಲ್ಲ, ಇನ್ನು ಬರಬೇಕು. ಏಳು ಕಾಲು ಗಂಟೆಗೆ ಬೆಳಿಗ್ಗೆ.
ಅದೇ ಅವರು ಜನತ್ ಕುಮಾರ್ ಅಂತೇಳಿ ಅವ್ರ ಮನೆ ಹತ್ರ ಚೆಂಬೆಬೆಳ್ಳೂರು ಪುದುಕೋಟೆ ಹತ್ರ ಅವರು ಹೊರಗಡೆ ಬರುವಾಗ ಅವ್ರ ಉಬ್ಳ ಹತ್ರಕ್ಕೆ ಆನೆ ಬಂದಿದೆ. ಅವರು ಆನೆ ತಳ್ಳಿ ಇದು ಮಾಡಿದೆ, ಇವರು ಓಡಿದ್ದಾರೆ. ಹಂಗೆ ಸ್ವಲ್ಪ ರಿಬ್ಸಿಗೆಲ್ಲ ಸ್ವಲ್ಪ ಏಟಾಗಿದೆ. ಈಗ ಡಾಕ್ಟ್ರು ಅದ್ರ ಬಗ್ಗೆ ಎಕ್ಸ್ರೇ ಎಕ್ಸ್ರೇ ಎಲ್ಲ ತೆಗೆದು ಹೇಳಿದ್ದಾರೆ, ತೊಂದರೆ ಇಲ್ಲ ಅಂತೇಳಿ. ಬಟ್ ಈಗ ಅವ್ರನ್ನ ಆದ್ರೂ ಅವರ ಸಿ ಟಿ ಸ್ಕ್ಯಾನ್ ಮಾಡಲಿಕ್ಕೆ ನಾವು ಮಡಿಕೇರಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ.